ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ 90% ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಗಳಿದ್ದೀರಾ ಅನ್ನೋಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ culturalcapital ಬಗ್ಗೆ ಮಾತನಾಡುತ್ತಿದ್ದೇನೆ. culturalcapital ಅಂದ್ರೆ ಏನು? ಸಾಂಸ್ಕೃತಿಕ ಬಂಡವಾಳ ಅಂತ ನಾವು ಕನ್ನಡದಲ್ಲಿ ಇದಕ್ಕೆ ಕರಿತೀವಿ. ಸಾಂಸ್ಕೃತಿಕ ಬಂಡವಾಳ ಅಂತ ನೋಡಿದ ತಕ್ಷಣ ನಮಗೆ ತೋಚುವಂಥ ವಿಚಾರಗಳು ಬಹಳಷ್ಟಿದೆ. ನಮ್ಮ ಸಮುದಾಯದಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ನೋಡುವಂತಹ ಹಲವಾರು ಸಾಂಸ್ಕೃತಿಕ ವಿಚಾರಗಳ ಹಿಂದಿರುವಂತಹ ಬಂಡವಾಳದ ಪ್ರಕ್ರಿಯೆಯನ್ನು ನಾವು ಸಾಂಸ್ಕೃತಿಕ ಬಂಡವಾಳ ಅಂತ ಕರಿತೀವಿ. ಉದಾಹರಣೆಗೆ ಹೇಳೋದಾದ್ರೆ ನಾವು ನೋಡುವಂತಹ ಭಾಷೆಯ ಆಧಾರಿತ ಚಲನಚಿತ್ರಗಳು, ಯಾಕಂದ್ರೆ ನಾವು ಒಂದೇ ಭಾಷೆಯ ಚಲನಚಿತ್ರಗಳನ್ನು ನೋಡಲ್ಲ, ಹಲದೇ ರೀತಿಯಲ್ಲಿ ಇನ್ನೂ ಹಲವಾರು ಸಾಂಸ್ಕೃತಿಕ ಕ್ಷೇತ್ರಗಳಿದ್ದಾವೆ. ಉದಾಹರಣೆಗೆ ಹೇಳೋದಾದ್ರೆ ಸಂಗೀತ ರಂಗ ಆಗಿರ್ಬೋದು, ನಾಟಕ ರಂಗ ಆಗಿರ್ಬೋದು, ನೃತ್ಯ ರಂಗ ಆಗಿರ್ಬೋದು, ಹಾಗೆ ಸಾಹಿತ್ಯ ಆಗಿರ್ಬೋದು, ಮತ್ತೆ ಶಿಲ್ಪ ಕಲೆ ಆಗಿರ್ಬೋದು, ವಾಸ್ತುಶಿಲ್ಪವಾಗಿರ್ಬೋದು, ಅದೇ ರೀತಿ ಕಲೆ ಅಂತಂದ್ರೆ ಪೇಂಟಿಂಗ್ ಆಗಿರ್ಬೋದು, ರೇಖಾಚಿತ್ರಗಳಾಗಿರ್ಬೋದು, ಈ ರೀತಿ ಹಲವಾರು ರೀತಿಯಾದಂತಹ ಸಾಂಸ್ಕೃತಿಕ ಒಂದು ಕ್ಷೇತ್ರಗಳಿದೆ. ಈ ಸಾಂಸ್ಕೃತಿಕ ಕ್ಷೇತ್ರಗಳಿಗೆ ತಮ್ಮದೇ ಆದಂತಹ ಖ್ಯಾತಿಗಳಿರುತ್ತೆ. ಆ ಖ್ಯಾತಿಗಳಿಗೆ ಸಹ ತಮ್ಮದೇ ಆದಂತಹ ಕೊಡುಗೆಗಳನ್ನ ಆ ಆ ಕ್ಷೇತ್ರದಲ್ಲಿ ಮಾಡಿದಂತಹ ಸಾಧಕರದಾಗಿರುತ್ತೆ ಅನ್ನುವಂಥ ವಿಚಾರ. ಆದರೆ ಈ ಸಾಂಸ್ಕೃತಿಕ ಕ್ಷೇತ್ರಗಳು ಯಾವ ಒಂದು ಆಧಾರದ ಮೇಲೆ ಆ ಒಂದು ಅಸ್ತಿವಾರದಲ್ಲಿ ಇದು ಬೆಳೆದಿದೆ ಅನ್ನುವಂಥ ವಿಚಾರವನ್ನು ನಾವು ಗಮನಿಸಬೇಕಾಗತ್ತೆ. ನಮ್ಮ ದೇಶದಲ್ಲಿ ಬಹುತ್ವತೆ ಬಹಳಷ್ಟಿದೆ. ಭಾಷೆಯಲ್ಲಿ ಬಹುತ್ವತೆ ಇದೆ, ಹಾಗೆ ನಾವು ಆಚಾರ ವಿಚಾರಗಳಲ್ಲಿ ಬಹುತ್ವತೆ ಇದೆ, ಮತ್ತೆ ನಮ್ಮ ಒಂದು ನಂಬಿಕೆಗಳಲ್ಲಿ ಸಹ ಬಹುತ್ವತೆ ಇದೆ, ನಮ್ಮಲ್ಲಿ ಧಾರ್ಮಿಕವಾಗಿ ಸಹ ಬಹುತ್ವತೆ ಇದೆ. ಸೊ ಈ ರೀತಿ ಬಹುತ್ವ ಸಮಾಜದಲ್ಲಿ ನಾವು ನೋಡಿದಾಗ ಹಲವು ಬಗೆಯಾದಂತಹ ಸಂಸ್ಕೃತಿಗಳ ಬಹುತ್ವತೆ ಇರುವಂತಹ ಈ ಸಮಾಜದಲ್ಲಿ ಹಲವಾರು ಬಗೆ ಬಗೆಯಾದಂತಹ ಜಾತಿಗಳಿದೆ, ಧರ್ಮಗಳಿವೆ, ಮತ್ತೆ ಇನ್ನು ಹಲವು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕಲೆ, ಸಾಹಿತ್ಯ, ಇತಿಹಾಸ ಅಂತ ಹೇಳಿ ಹಲವು ಆಯಾಮಗಳು ನಮ್ಮ ದೇಶದಲ್ಲಿ ಇದೆ ಅನ್ನುವಂಥ ವಿಚಾರ. ಸಾಂಸ್ಕೃತಿಕ ಬಂಡವಾಳ ಅಂತ ನಾವು ಹೇಳಿದ ತಕ್ಷಣ ಈಗ ಹೇಳಿದಂಗೆ ಕ್ರೀಡೆಯಲ್ಲೂ ಸಹ ಹಲವು ಬಗೆ ಬಗೆಯ ಕ್ರೀಡೆಗಳು ಸಹ ಇದೆ. ನಾವು ದೇಸಿ ಕ್ರೀಡೆಗಳನ್ನ ನೋಡಿರ್ತೀವಿ, ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳನ್ನ ನಾವು ನೋಡಿರ್ತೀವಿ. ಒಂದು ಹಳ್ಳಿಯಲ್ಲಿರುವಂತಹ ಕ್ರೀಡೆಗಳಲ್ಲೂ ಸಹ ಬೇರೆ ಬೇರೆ ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನೆಲ್ಲ ನಾವು ನೋಡಿರ್ತೀವಿ, ಒಂದು ನಿಯಮಗಳನ್ನೆಲ್ಲ ನಾವು ನೋಡಿರ್ತೀವಿ. ಹಾಗೆಯೇ ಮನೆಯೊಳಗೆ ಆಡುವಂತಹ ಕ್ರೀಡೆಗಳು ಸಹ ಇದೆ. ಅದನ್ನು ನಾವು ಇಂಡೋರ್ ಗೇಮ್ಸ್ ಅಂತ ನಾವು ಕರಿತೇವೆ. ಇಂಡೋರ್ ಗೇಮ್ಸ್ ಅಲ್ಲಿ ನಾವು ನೋಡೋದಾದ್ರೆ ಕೇರಂ ಆಗಿರ್ಬೋದು, ಅದೇ ರೀತಿ ಟೇಬಲ್ ಟೆನ್ನಿಸ್ ಆಗಿರ್ಬೋದು, ಚೆಸ್ ಆಗಿರ್ಬೋದು, ಚದುರಂಗ ಆಗಿರ್ಬೋದು, ಈ ರೀತಿ ಇಂಡೋರ್ ಗೇಮ್ಸ್ಗಳು, ಕುಂಟೆಬಿಲ್ಲೆ ಆಗಿರ್ಬೋದು, ಮತ್ತೆ ಇನ್ನು ಹಲವಾರು ಆಟಗಳಿದೆ, ಕವಡೆ ಆಟಗಳಿರುತ್ತೆ. ಈ ರೀತಿ ಹಲವಾರು ಬಗೆ ಬಗೆಯಾದಂತಹ ಆಟಗಳನ್ನ ನಾವು ಮನೆಯ ಒಳಗಡೆ ನೋಡಿರ್ತೀವಿ. ಈ ಇಂಡೋರ್ ಗೇಮ್ಸ್ಗೆ ಹೊರತುಪಡಿಸಿ ಔಟ್ಡೋರ್ ಗೇಮ್ಸ್ ಅಂತ ಕರೆಯಲ್ಪಡುವಂತಹ ಹೊರಗೆ ಅಂದ್ರೆ ಮೈದಾನದಲ್ಲಿ ಆಡುವಂತಹ ಆಟಗಳನ್ನ ಸಹ ನಾವು ನೋಡಿರ್ತೀವಿ. ಅದು ಲಗೋರಿ ಆಗಿರ್ಬೋದು, ಕುಂಟೆಬಿಲ್ಲೆ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಈ ರೀತಿ ಹಲವಾರು ಕ್ರೀಡೆಗಳನ್ನ ನಾವು ಗಮನಿಸಿರ್ತೀವಿ. ಈ ಎಲ್ಲಾ ಕ್ರೀಡೆಗಳನ್ನ ಹೊರತುಪಡಿಸಿ ನಾವು ನೋಡೋದಾದ್ರೂ ಸಹ ಹಳ್ಳಿಗಳಲ್ಲಿ ಪ್ರತ್ಯೇಕವಾದಂತಹ ಕ್ರೀಡೆಗಳನ್ನು ಸಹ ನಾವು ಗಮನಿಸಿರ್ತೀವಿ. ಹಳ್ಳಿಯಲ್ಲಿ ಅಂತ ಕ್ಷಣ ಬರೀ ಹಳ್ಳಿಗಳಿಗೆ ಮಾತ್ರ ಸೀಮಿತವಾಗಿರದೆ ಗುಡ್ಡಗಾಡು ಪ್ರದೇಶಗಳಲ್ಲೂ ಸಹ ನಾವು ಕ್ರೀಡೆಗಳನ್ನ ಮಕ್ಕಳು ಆಡೋದನ್ನ ನಾವು ಗಮನಿಸಿರ್ತೀವಿ ಅನ್ನೋ ವಿಚಾರ. ಈಗ ಸಾಂಸ್ಕೃತಿಕ ಬಂಡವಾಳ ಅಂತ ನಾವು ಮಾತಾಡ್ತಾ ಇದ್ದಾಗ ಈ ಸಾಂಸ್ಕೃತಿಕ ಒಂದು ನೆಲೆ ಏನಿದೆ, ಆ ಸಾಂಸ್ಕೃತಿಕ ನೆಲೆ ಯಾರ ಕೈಯಲ್ಲಿ ಹೋಗ್ತಿದೆ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಈ ಬಂಡವಾಳ ಅನ್ನೋದು ಒಬ್ಬ ಶ್ರೀಮಂತ ವ್ಯಕ್ತಿಯಿಂದ ಬಡವ ವ್ಯಕ್ತಿ ಹೋಗುತ್ತಾ ಅಥವಾ ಒಬ್ಬ ಬಡವ ವ್ಯಕ್ತಿಯಿಂದ ಶ್ರೀಮಂತನ ಕೈಯಲ್ಲಿ ಬಂಡವಾಳ ಸೇರುತ್ತಾ ಆರ್ಥಿಕವಾಗಿ ಅಂತ ನಾವು ನೋಡೋದಾದ್ರೆ, ಬಹುತೇಕ ಬಾರಿ ಬಡವನಿಂದ ಶ್ರೀಮಂತನಿಗೆ ವರ್ಗಾವಣೆ ಆಗೋದನ್ನೇ ನಾವು ಗಮನಿಸಿರ್ತೀವಿ ಈ ಬಂಡವಾಳದ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಆರ್ಥಿಕವಾಗಿ. ಅದೇ ರೀತಿಯಲ್ಲಿ ಸಾಂಸ್ಕೃತಿಕ ಬಂಡವಾಳದಲ್ಲೂ ಹಾಗೆ, ಯಾರು ತುಂಬಾ ದುರ್ಬಲರಾಗಿರ್ತಾರೋ ಆ ದುರ್ಬಲರ ಸಂಸ್ಕೃತಿಗಳನ್ನ ಪ್ರಬಲರು ಹೈಜಾಕ್ ಮಾಡುವಂಥದ್ದನ್ನ ನಾವು ಗಮನಿಸಿರ್ತೀವಿ. ಹಲವಾರು ನಾಟಕಗಳ ಒಂದು ಆವೃತ್ತಿಗಳನ್ನ, ಆ ಒಂದು ನಾಟಕವನ್ನ ಪ್ರದರ್ಶನ ಮಾಡುವಂತಹ ಅಥವಾ ವ್ಯಕ್ತಪಡಿಸುವಂತಹ ಸಮಾಜದವರು, ಸಮುದಾಯದವರು, ಜಾತಿಯವರನ್ನ ಬಿಟ್ಟು ಅತ್ಯಂತ ಶ್ರೇಷ್ಠತೆ ಅಂತ ತೋರಿಸ್ಕೊಳ್ಪಡುವಂತಹ, ತಮ್ಮ ಜಾತಿನೇ ಶ್ರೇಷ್ಠ ಅಂತ ಹೇಳಲ್ಪಡುವಂತಹ ಒಂದು ಸಮುದಾಯಗಳು ಆಗಿಂದ ಹಾಗೆ ಈ ಒಂದು ನಾಟಕಗಳನ್ನ, ಈ ಒಂದು ಸಂಗೀತಗಳನ್ನ ಕೂಡ ಹೈಜಾಕ್ ಮಾಡುವಂತಹ ವಿಷಯಗಳನ್ನ ನಾವು ಇತಿಹಾಸದಲ್ಲಿ ಕಂಡು ಬರ್ತೇವೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆ ಇದನ್ನ ನಾನು ಹೇಳ್ತೀನಿ ಅಂತಂದ್ರೆ, ಯಾರ ಬಳಿಯಲ್ಲಿ ಮಾಹಿತಿಯ ಕೊರತೆ ಇರುತ್ತೋ ಅಥವಾ ಯಾರ ಬಳಿಯಲ್ಲಿ ಬಂಡವಾಳದ ಕೊರತೆ ಇರುತ್ತೋ ಅವರು ಕಾಲಕ್ರಮೇಣ ಆ ಒಂದು ವೃತ್ತಿಯಾಗಿರ್ಬೋದು, ಆ ಒಂದು ಕಲೆ ಆಗಿರ್ಬೋದು, ಅಥವಾ ಆ ಒಂದು ಬಂಡವಾಳವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಇದನ್ನ ನಾವು ಡಾರ್ವಿನಿಸಮ್ಗೆ ಸಹ ನಾವು ಇದನ್ನ ಒಳಪಡಿಸಬಹುದು ಅನ್ನುವಂಥ ವಿಚಾರ. ಡಾರ್ವಿನ್ರ ಪ್ರಕಾರ ಸರ್ವೈವಲ್ ಆಫ್ the fittest ಅಂತ ನಾವು ಹೇಗೆ ಒಂದು ಸ್ಪೀಸೀಸಿಗೆ ಕರಿತೀವೋ, ಒಂದು ಜೀವಿಗೆ ನಾವು ಹೇಗೆ ಕರಿತೀವೋ, ಉಳಿದವನು ಮಾತ್ರ ಗೆಲ್ತಾನೆ ಅನ್ನುವಂಥ ವಿಚಾರ. ಆ ರೀತಿ ಬದುಕು ಉಳಿಯುವವರ ಒಂದು ಇತಿಹಾಸ, ಬದುಕು ಉಳಿದವರ ಒಂದು ಕಲಾಚಾರ, ಬದುಕು ಉಳಿದಂತಹ ಸಾಮ್ರಾಜ್ಯಗಳೇ ತನ್ನ ಇತಿಹಾಸದ, ತನ್ನ ಒಂದು ನೆಲೆಗಟ್ಟಿನ ಒಂದು ಕಥೆಯನ್ನ ವೈಭವೀಕರಿಸಿಕೊಂಡು ವಿಜೃಂಭಣೆಯಿಂದ ಆ ವಿಚಾರಗಳನ್ನ ಹಂಚುತ್ತೆ ಅನ್ನುವಂಥ ವಿಚಾರ. ಇದು ಬರೀ ದೇಶದ ಒಂದು ಇತಿಹಾಸ ಅಷ್ಟೇ ಅಲ್ಲದೆ ಬಹಳ ಬಹಳ ಅನೇಕ ರಾಷ್ಟ್ರಗಳಲ್ಲಿ ಸಹ, ಮತ್ತೆ ಅನೇಕ ಜನರಲ್ಲಿ, ಅನೇಕ ಸಮುದಾಯಗಳಲ್ಲಿ, ಮತ್ತೆ ಅನೇಕ ಸಂಸ್ಕೃತಿಗಳಲ್ಲೂ ಆಗುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಸಾಂಸ್ಕೃತಿಕ ಬಂಡವಾಳದ ಬಗ್ಗೆ ಮಾತಾಡ್ತಾ ಇದ್ದಾಗ ಯಾರ ಬಳಿ ಈ ಬಂಡವಾಳ ಹೆಚ್ಚಾಗಿರುತ್ತೆ ಅಂತ ನೋಡೋದಾದ್ರೆ, ಯಾರು ಈ ಒಂದು ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡಿ ಅದರ ಪರಿಕರಗಳನ್ನ ಕಲ್ತ್ಕೊಂಡು ಅದರ ಬಗ್ಗೆ ಇನ್ನೂ ತಿಳುವಳಿಕೆಯನ್ನ ಪಡ್ಕೊಂಡು ಅದಕ್ಕೆ ಸೂಕ್ತವಾದಂತಹ ಆರ್ಥಿಕ ಸೌಲಭ್ಯಗಳನ್ನ ಸಹ ಹೊಂದಿರುವಂತಹ ಒಂದು ಬಂಡವಾಳನ ಇಟ್ಕೊಂಡಿರೋರು ಈ ಸಾಂಸ್ಕೃತಿಕ ಬಂಡವಾಳದಲ್ಲಿ ತಮ್ಮ ಒಂದು ಮೇಲುಗೈಯನ್ನು ಸಾಧಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಒಂದು ಸಮುದಾಯಕ್ಕೆ ಸೀಮಿತವಾದಂತಹ ಒಂದು ಗಾನ ಅಥವಾ ಒಂದು ಗೀತೆ, ಆ ಗೀತ ರಚನೆಯ ಶೈಲಿ ಏನಿದೆ ಅದು ಬಹುತ್ವವಾಗಿ ಎಲ್ಲರಲ್ಲಿಯೂ ಪಸರಿಸುವಂತ ಒಂದು ನಿಟ್ಟಿನಲ್ಲಿ ಆ ಸಮುದಾಯ ತನ್ನನ್ನು ತಾನು ಎತ್ತಿ ಹಿಡಿಯೋದಕ್ಕೆ ಮುಂದಾಗುತ್ತೆ. ಆ ಸಮುದಾಯ ಅಥವಾ ಜಾತಿಯ ಒಂದು ಪರಿಕರವನ್ನು ಎತ್ತಿ ಹಿಡಿಯೋದಕ್ಕೆ ಇನ್ನೂ ಮೂಲ ಕಾರಣಗಳೇನು ಅಂತಂದ್ರೆ, ಆ ಸಮುದಾಯ ಅಥವಾ ಜಾತಿಯಲ್ಲಿರುವಂತಹ ಜನರ ಒಂದು ದೈನಂದಿನ ಆರ್ಥಿಕ ಪರಿಸ್ಥಿತಿಗಳು. ಆರ್ಥಿಕ ಪರಿಸ್ಥಿತಿಗಳು ಸದೃಢವಾಗಿದೆ ಅಂದ ತಕ್ಷಣ ಕಲೆ ಮತ್ತೆ ಸಾಹಿತ್ಯ ಮತ್ತೆ ಸಂಸ್ಕೃತಿ ಮತ್ತೆ ಸಂಗೀತ ಎಲ್ಲ ಕ್ಷೇತ್ರಗಳಲ್ಲೂ ಸಹ ತನ್ನನ್ನ ಮೈಗೂಡಿಸ್ಕೊಂಡು ತನ್ನ ಸಂಸ್ಕೃತಿಯೇ ಶ್ರೇಷ್ಠ, ತನ್ನ ಸಂಗೀತವೇ ಶ್ರೇಷ್ಠ, ತನ್ನ ನಟನೆಯೇ ಶ್ರೇಷ್ಠ, ತನ್ನ ನಾಟಕದ ಶೈಲಿಯೇ ಶ್ರೇಷ್ಠ ಅನ್ನುವಂತಹ ಹಿರಿಮೆಗೆ ಒಳಪಡುತ್ತೆ. ಅದೇ ರೀತಿ ಅದಕ್ಕೆ ಸೂಕ್ತವಾದಂತಹ ನೆಲೆಗಟ್ಟನ್ನ ಕಟ್ಟೋದಕ್ಕೆ ಆರ್ಥಿಕತೆ ಹೆಚ್ಚಾಗಿರುವಂತಹ ಈ ಒಂದು ಸಮುದಾಯಗಳು, ಜಾತಿಗಳು ಏನಿರ್ತವೆ ಅದರ ಒಂದು ಮೇಲುಗೈಯನ್ನ ಸಾಧಿಸುತ್ತೆ ಅನ್ನುವಂಥ ವಿಚಾರ. ಆದ್ರಿಂದನೇ ನಾವು ಬಹಳಷ್ಟು ಬಾರಿ ನೋಡೋದು ಈ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಹಾಡುಗಳಾಗಿರ್ಬೋದು, ಜನಪದ ಗೀತೆಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಜನಪದ ಶೈಲಿಯ ಕಲೆಗಳಾಗಿರ್ಬೋದು, ಸಂಗೀತಗಳಾಗಿರ್ಬೋದು, ಹೆಚ್ಚಿನ ಪ್ರಾಶಸ್ತ್ಯ ನಮ್ಮ ಸಮುದಾಯದಲ್ಲಿ ಸಿಗೋದಿಲ್ಲ ಅದಕ್ಕೆ ಅನ್ನೋದ್ರಲ್ಲಿ ಒಂದು ನೋವಿದೆ, ಒಂದು ಸಂಕಟ ಇದೆ ಅನ್ನೋದನ್ನ ನಾವು ಗಮನಿಸ್ತಿದ್ವಿ. ಕಾರಣ ಏನು ಅಂತಂದ್ರೆ ಆರ್ಥಿಕ ನೆಲೆಗಟ್ಟಿನಲ್ಲಿ ಈ ಒಂದು ಸಮುದಾಯಗಳು, ಜಾತಿಗಳು ಅಥವಾ ಧರ್ಮಗಳೇ ಆಗಿರ್ಬೋದು ತನ್ನ ಒಂದು ಅಸ್ತಿತ್ವವನ್ನ ಹೊರಗಡೆ ವ್ಯಕ್ತಪಡಿಸುವಂತಹ ಒಂದು ಆರ್ಥಿಕ ಸಹಾಯಗಳು ಇಲ್ಲದೆ ಇರುವಂತಹ ಕಾರಣದಿಂದ ಈ ರೀತಿಯಾದಂತಹ ಸಮಸ್ಯೆಗಳು ಅವಕ್ಕೆ ಉದ್ಭವ ಆಗುತ್ತೆ ಅನ್ನೋಂಥ ವಿಚಾರ. ಈ ಸಮಸ್ಯೆಯ ಪರಿಹಾರವನ್ನು ಹೇಗೆ ನಾವು ಕಾಣಬಹುದು ಅನ್ನೋದನ್ನ ನೋಡೋದಾದ್ರೆ, ಈ ಸಮಸ್ಯೆಗೆ ಪರಿಹಾರವನ್ನ ನಮ್ಮ ಸಂವಿಧಾನದ ಮೂಲಕ ನಾವು ಕಾಣ್ಕೊಬಹುದು ಅನ್ನುವಂಥ ವಿಚಾರ. ಹೌದು ಸ್ನೇಹಿತರೆ, ಸಂವಿಧಾನ ಅನ್ನೋದು ಕೇವಲ ಒಂದು ಕಾನೂನಿಗೆ ಸಂಬಂಧಪಟ್ಟಂತ ಪುಸ್ತಕವಲ್ಲ. ಆ ಸಂವಿಧಾನ ಅನ್ನೋದು ನಮ್ಮ ಕಲೆ, ಸಾಹಿತ್ಯ, ಸಂಗೀತ, ನಾಟಕ, ನೃತ್ಯ ಎಲ್ಲ ಪರಿಕರಗಳಲ್ಲೂ ಸಹ ಒಂದು ಸಮಾಜಕ್ಕೆ, ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ತನ್ನ ಒಂದು ಅಸ್ತಿತ್ವವನ್ನ ಗುರುತಿಸಿಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡುವಂತಹ ಒಂದು ಅವಕಾಶವನ್ನ ನೀಡುವಂತಹ ಒಂದು ಮಾರ್ಗವನ್ನ ರೂಪಿಸುವಂತಹ ಒಂದು ಪುಸ್ತಕವಾಗಿ ಕೂಡ ನಾವು ಅದನ್ನ ಗಮನಿಸಬಹುದು, ಅದನ್ನ ನಾವು ಹೇಳ್ಬೋದು ಅನ್ನೋ ವಿಚಾರ. ಹೇಗೆ ಅಂತಂದ್ರೆ, ಸಂವಿಧಾನದ ಆಶೋತ್ತರಗಳಿಗೆ ಸರ್ಕಾರಗಳು ಏನು ಅಂತಂದ್ರೆ ಈ ರೀತಿಯಾದಂತಹ ಕಲೆ, ಸಂಸ್ಕೃತಿ ಮತ್ತೆ ಆ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರವಾರು ಒಂದು ಡಿಪಾರ್ಟ್ಮೆಂಟ್ಸ್ಗಳ ರಚನೆಗಳನ್ನ ಮಾಡೋದನ್ನ ನಾವು ನೋಡಿರ್ತೀವಿ. ಈ ಡಿಪಾರ್ಟ್ಮೆಂಟ್ಸ್ಗಳು ಅಥವಾ ವಿಭಾಗಗಳ ಮೂಲಕ ಆರ್ಥಿಕವಾಗಿ ಆ ಒಂದು ಸಮುದಾಯಗಳಿಗೆ ಸಂಸ್ಕೃತಿಯನ್ನ, ಕಲೆಯನ್ನ ಮತ್ತೆ ಸಾಹಿತ್ಯವನ್ನ ಬೆಳೆಸಲಿಕ್ಕೆ ಆ ಜಾತಿಗಳಿಗೆ, ಆ ಧರ್ಮಗಳಿಗೆ ತಮ್ಮ ಒಂದು ಪ್ರೋತ್ಸಾಹವನ್ನ ನೀಡುತ್ತೆ ಅನ್ನುವಂಥ ವಿಚಾರ. ಸರ್ಕಾರ ಯಾವುದೇ ರೀತಿಯಾಗಿ ಪಾರದರ್ಶಕತೆ ಮೂಲಕ ಹಾಗೆ ಯಾವುದೇ ರೀತಿ ತಾರತಮ್ಯವಿಲ್ಲದೆ ಈ ರೀತಿ ಎಲ್ಲಾ ಸಮುದಾಯಗಳನ್ನ ಮೇಲಕ್ಕೆ ಎತ್ತುವಂತ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಬೇಕು ಅನ್ನುವಂಥ ವಿಚಾರ. ಇದು ಖಾಸಗಿಯಾಗಿ ನೋಡಿದಾಗ ಒಂದು ಡಾಮಿನೇಟಿಂಗ್ ಕ್ಯಾಸ್ಟ್ ಅಂತ ಕರೆಯಲ್ಪಡುವಂತಹ ಅಥವಾ ಡಾಮಿನೇಟಿಂಗ್ ರಿಲಿಜನ್ ಅಥವಾ ಡಾಮಿನೇಟಿಂಗ್ ಸೊಸೈಟಿ ಇದ್ದಾಗ ಇನ್ನೊಂದು ಲೆಸ್ ಡಾಮಿನೇಟಿಂಗ್ ಸೊಸೈಟಿ ಮೇಲೆ ದಬ್ಬಾಳಿಕೆ ಮಾಡೋದನ್ನ ನಾವು ಗಮನಿಸಿರ್ತೀವಿ. ಆ ಒಂದು ದಬ್ಬಾಳಿಕೆಯನ್ನ ಕಮ್ಮಿ ಮಾಡೋದಕ್ಕೋ ಅಥವಾ ಅದನ್ನ ಸಡಿಲಗೊಳಿಸೋದಕ್ಕೋ ಈ ನಮ್ಮ ಸಂವಿಧಾನ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಈ ಸಂಚಿಕೆಗೆ ಸಂಬಂಧಪಟ್ಟಂತಹ ಸಾಂಸ್ಕೃತಿಕ ಬಂಡವಾಳ ಅಥವಾ ಕಲ್ಚರಲ್ ಕ್ಯಾಪಿಟಲ್ಗೆ ಕುರಿತಾದಂತಹ ಒಂದು ವಿಷಯ. ಈ ವಿಷಯ ತಮಗೆ ಇಷ್ಟದಲ್ಲಿ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋದ ಕೆಳಗಡೆ ನಿಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಇಲ್ಲ ವಿಡಿಯೋನ ಲೈಕ್ ಮಾಡಿ. ಅದೇ ರೀತಿ ಈ ವಿಡಿಯೋನ ನಿಮ್ಮ ಸ್ನೇಹಿತರೆಲ್ಲರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.